ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ, ಜೀವ ಹೋದರು.
ಒಂದು ಪ್ರೆಸಿಡೆನ್ಸಿ ಅಂತಂದರೆ ನಾನು ಒಂದು ಫ್ಯಾಮಿಲಿ ಅಂತ ಹೇಳ್ಬೋದು. ತುಂಬ ಖುಷಿ ಆಗ್ತಾ ಇದೆ. ಅದು ನಮ್ಮ ಕರ್ನಾಟಕದಿಂದ ನಾನು ಇಂಡಿಯಾ ರೆಪ್ರೆಸೆಂಟ್ ಮಾಡಿ, ಅದು ಕ್ಯಾಪ್ಟನ್ ಆಗಿ ನಾನು ಇಂಡಿಯಾ ರೆಪ್ರೆಸೆಂಟ್ ಮಾಡಿ ನಮ್ಮ ಕರ್ನಾಟಕಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ ಒಂದು ಹೆಸರು ತಂದಿರೋದು ತುಂಬ ಹೆಮ್ಮೆ ಅನಿಸುತ್ತೆ ನನಗೆ. ಆಲ್ಮೋಸ್ಟು ಶಿರಾ ಅಂತಂದರೆ ನಾನು ಇವಾಗ ಯಾರ ಹತ್ರ ಆದರೂ ಹೇಳ್ದಾಗ ನಂದು ಶಿರಾ ತಾಲೂಕು ಅಂತಂದಾಗ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಅಂತಂದರೆ ಶಿರಾ ಎಲ್ಲಿ ಬರುತ್ತೆ, ತುಮಕೂರು ಎಲ್ಲಿ ಬರುತ್ತೆ ಅಂತ ಕೆಲವರು ನನಗೆ ಕ್ವಶನ್ ಮಾಡ್ತಾಯಿದ್ರು. ಸೊ ಇವಾಗ ಪ್ರಪಂಚಕ್ಕೆ ಗೊತ್ತಾಗಿದೆ ಶಿರಾ ತಾಲೂಕು ಅನ್ನೋದು. So I really proud, but I also ಮತ್ತು ನಾನು ನನ್ನ ತಂಡದಲ್ಲಿ ಆಲ್ಮೋಸ್ಟ್ ಎಲ್ಲ ಬಡ ಕುಟುಂಬದಿಂದ ಬಂದಿರೋರು ಎಲ್ಲ ಪ್ಲೇಯರ್ಸು. ಇವನ್ ನಾನು ಕೂಡ ಬಡ ಕುಟುಂಬದಿಂದನೇ ಬಂದಿರೋದು. ನನಗೆ ಅವತ್ತು ನನಗೆ ಬ್ಲೈಂಡ್ನೆಸ್ ಇದೆ, ನನಗೆ ಆಗೋದಿಲ್ಲ ಅಂತ ನಾನು ಹಿಂದೆ ಇದ್ದಿದ್ದರೆ ಈ ಥರ ಒಂದು ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾನು ಫೋರ್ ಟು ಮತ್ತು 1 ಟು 4 ನಾನು ನಾರ್ಮಲ್ ಸ್ಕೂಲಲ್ಲೇ ಓದಿದ್ದು, ದೊಡ್ಡ ಬಾಣಗೆರೆ ಸ್ಕೂಲಲ್ಲಿ. ಮತ್ತು ನಾನು ಫೋರ್ ಟು ಮತ್ತು ಫೋರ್ತಿಂದ ಮತ್ತು ನನಗೆ ಸೆವೆಂತ್ವರೆಗೂ ನನಗೆ ಕುಣಿಗಲ್ ಸ್ಕೂಲು, ಅದು ಸಿದ್ಧಗಂಗೆ ಮಠ ಅವ್ರು ನಡೆಸ್ತಾ ಇದ್ದಾರೆ, ಆ ಸ್ಕೂಲಲ್ಲಿ ಓದಿದ್ದು. ಅದಾದಮೇಲೆ ನಾನು 8th, 9th, 10th Mysuru Rangarao ಸ್ಕೂಲಲ್ಲಿ ಓದಿದ್ದು. ಅಲ್ಲಿ ನನಗೆ ಬಟ್ ಅದು ನಾವು ನಾರ್ಮಲಾಗಿ ಆಟ ಆಡ್ತಾ ಇದ್ವಿ ಅಷ್ಟೇ. ಬಟ್ ನನಗೆ ಅದು ಬ್ಲೈಂಡ್ ಬಾಲು ಅಂತ ಸಹ ಅವತ್ತು ಗೊತ್ತಿರಲಿಲ್ಲ ನನಗೆ. ಆಗ ನಾನು 10th ಕ್ಲಾಸಲ್ಲಿದ್ದಾಗ ನಾನು ಸ್ಟೇಟ್ ಮ್ಯಾಚು ಆಡಿದ್ದೆ. ಆಗ ನಾನು ಸೆಂಚುರಿ ಸ್ಕೋರ್ ಮಾಡಿದ್ದೆ ಆಗ. ಅದಾದಮೇಲೆ I don't know, ನನಗೆ ಬ್ಲೈಂಡ್ ಕ್ರಿಕೆಟ್ ಕೂಡ ನ್ಯಾಷ್ನಲ್ ಇಂಟರ್ನ್ಯಾಷ್ನಲ್ ಆಡ್ತಾರೆ ಅಂತ ನನಗೆ ಆಗಲೂ ಸಹ ಗೊತ್ತಿರಲಿಲ್ಲ. ಅದಾದಮೇಲೆ ನಾನು first PU, second PU Bargur Jnanajyothi ಕಾಲೇಜಲ್ಲಿ ಓದಿದ್ದು ನಾನು. ಅಲ್ಲಿ ನಾನು ಫಸ್ಟ್ PU ಇದ್ದಾಗ ನಾನು ನ್ಯಾಷ್ನಲ್ ಕ್ಯಾಂಪ್ಗೆ ಕರೆದ್ರು. ಆಗ ನನ್ನ ತಂದೆ ತಾಯಿ ಹೇಳಿದ್ರು, ಅಂತಂದರೆ ಇವಾಗ ಅಕ್ಕಪಕ್ಕ ಎಲ್ಲ ಇರ್ತಾರಲ್ಲ, ಅವಳಿಗೆ ಕಣ್ಣು ಕಾಣಿಸಲ್ಲ, ಅವಳು ಏನು ಮಾಡ್ತಾಳೆ ಅನ್ನೋದೊಂದು ಕ್ವಶನ್ ಮಾರ್ಕ್ ಇರುತ್ತೆ. ಬಟ್ ಅದನ್ನು ನಮ್ಮನ್ನು ಎಷ್ಟು ಹೀಯಾಳಿಸ್ತಾರೋ, ಎಷ್ಟು ಆಡ್ಕೊಳ್ತಾರೋ ಅಷ್ಟು ನಾವು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು, ಇದು 100% ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು ಇದು ನನ್ನ ಜೀವನದಲ್ಲಿ. ನಿಮ್ಮನ್ನು ಎಷ್ಟು ಹೀಯಾಳಿಸ್ತಾರೋ, ಎಷ್ಟು ಆಡ್ಕೊಳ್ತಾರೋ, ಆಗಿನ್ನೂ ನಮ್ಮ ಮನಸ್ಸಲ್ಲಿ ಇನ್ನೂ ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಬರುತ್ತೆ ಹೊರತು, ಇಲ್ಲ ನನಗಾಗೋದಿಲ್ಲ, ನಾನು ಹಿಂದೆ ಹೋಗ್ತೀನಿ ಅನ್ನೋದು ಯಾವತ್ತೂ ಬರೋದಿಲ್ಲ. ಆಗ ನನ್ನ ಅಪ್ಪ ಅಮ್ಮ ತುಂಬ ಕಡು ಬಡ ಕುಟುಂಬದಲ್ಲಿದ್ದರು. ಅವಾಗ ನಮಗೆ ಒಂದು ಟೈಮು ಊಟ ಸಿಗೋದೇ ಕಷ್ಟ ಆಗಿತ್ತು.
ಮತ್ತು ನನ್ನ ಅಪ್ಪ ಅಮ್ಮಂಗೆ ಫೀಸ್ ಕಟ್ಟಿ ಓದಿಸೋದೇ ಕಷ್ಟ ಆಗಿತ್ತು. ಇವಾಗ ನಿನ್ಗೆ ಅಪ್ಪ ಅಮ್ಮ ಎಲ್ಲರೂ ಒಳ್ಳೆ ತಂದೆ ತಾಯಿಗಳು ಸಿಕ್ಕಿದ್ದಾರೆ, ಮತ್ತು ಒಳ್ಳೆ ಶಾಲೆಗೆ ಸೇರಿಸಿದ್ದಾರೆ, ನಿಮಗೆ ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ. ನಿಮಗೆಲ್ಲರಿಗೂ ಏನೇ ಒಂದು ಸಪೋರ್ಟ್ ಬೇಕಂತಂದ್ರೂ ನಿಮಗೆಲ್ಲರಿಗೂ ಚಿದಾನಂದ್ ಸರ್ ಇದ್ದಾರೆ. ಆಲ್ವೇಸ್ ವಿತ್ ಆಲ್ ಸಪೋರ್ಟ್ ಮಾಡ್ತಾರೆ ನಿಮಗೆಲ್ರಿಗೂ. ತುಂಬ ಹೆಮ್ಮೆ ಅನಿಸುತ್ತೆ ನನಗೆ. ಅದು ಫಸ್ಟ್ ನಾನು ಇಂಡಿಯಾ ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡಿ ಬಂದ ತಕ್ಷಣ, ಅದು ನಮ್ಮೂರಲ್ಲಿ ಫಂಕ್ಷನ್ ಇಟ್ಕೊಂಡು ಫಸ್ಟು ನಾನು ಪ್ರೆಸಿಡೆನ್ಸಿ ಸ್ಕೂಲಲ್ಲಿ ಫಂಕ್ಷನ್ ಅಟೆಂಡ್ ಆಗಿರೋದು ತುಂಬ ಖುಷಿ ಅನ್ನಿಸ್ತಾ ಇದೆ ನನಗೆ. ಇಲ್ಲಿ ನಮ್ಮ ಫ್ಯಾಮಿಲಿಯಿಂದ ಇಬ್ಬರು ಮಕ್ಕಳು ಓದ್ತಾ ಇದ್ದಾರೆ, ನಮ್ಮ ಆಂಟಿ ಮಕ್ಕಳು, ಮಾನ್ಯ ಅಂತ ಇನ್ನೊಬ್ರ ಹೆಸರಿದ್ದಾರೆ. ತುಂಬ ಖುಷಿ ಆಗುತ್ತೆ. ನನ್ನ ಆಂಟಿ ಕೇಳಿದ್ರು ಯಾವ ಸ್ಕೂಲು ಚೆನ್ನಾಗಿದೆ ಅಂತ ಅಲ್ಲಿ ಬೆಂಗಳೂರಲ್ಲೆಲ್ಲ ಕೇಳ್ತಾಯಿದ್ರು. ನಾನು ಹೇಳ್ದೆ ಪ್ರೆಸಿಡೆನ್ಸಿ ಸ್ಕೂಲ್ ಚೆನ್ನಾಗಿದೆ ಆಂಟಿ, ಅಲ್ಲಿ ಸೇರಿಸಿ ಅಂತ. ಅದಕ್ಕೆ ಅವರು ಇಲ್ಲೇ ಆಯಿತು ಅಂತಂದ್ಬಿಟ್ಟು ಇಲ್ಲೇ ಸೇರಿಸಿದ್ರು. ತುಂಬ ಖುಷಿ ಆಗುತ್ತೆ ನನಗೆ. Any question? Any question? ಅದು ನನಗೆ ತುಂಬ ಮನಸ್ಸಿಗೆ ತಗೊಂಡಿದ್ದು ಅದೊಂದು. ಮತ್ತು ನನಗೆ ಸನ್ಮಾನ ಆಗಿದ್ದು ಫಸ್ಟು ನಾನು ಮೋದಿ ನಾವು ಲಾಸ್ಟು ಮ್ಯಾಚು ಫೈನಲ್ಲು ವಿನ್ ಆಗಿದ್ದ ಮ್ಯಾಚು, ಮತ್ತು ನಾನು ಮೋದಿ ಸರ್ನ ಮೀಟ್ ಆಗಿದ್ದು.
Sister, congratulations. ಈಗ ಎಲ್ಲರ ಲೈಫಲ್ಲೂ ಡಿಮೋಟಿವೇಟ್ ಆಗ್ತೀವಿ ಮತ್ತೆ ಫೇಲಿಯರ್ಸ್ ಆಗುತ್ತೆ. ಆಗ ನೀವು ಯಾವ ರೀತಿ ಮೋಟಿವೇಟ್ ಆಗಿ ಮತ್ತೆ ಯಾವ ರೀತಿ ನಿಮ್ಮ ಗೋಲ್ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡಿ ಹೇಗೆ ಅಚೀವ್ ಮಾಡಿದ್ರಿ, ಮತ್ತೆ ನಿಮಗೆ ಕ್ರಿಕೆಟ್ ಬಗ್ಗೆ ಯಾವ ಥರ ಅಂದರೆ ಇಂಟ್ರೆಸ್ಟ್ ಹೇಗೆ ಬಂತು ಅಂತ ಹೇಳ್ಬೋದು?
ಮೇಯ್ನಾಗಿ ನಾವು ಯಾವಾಗ ನಮ್ಮ ಮೈಂಡ್ ಲೋ ಆಗುತ್ತೋ ಆವಾಗ ನಿಮ್ಮ ತಂದೆ ತಾಯಿ ನೆನೆಸ್ಕೊಳ್ಳಿ. ಅಂತಂದರೆ ಅವರು ಯಾವ ರೀತಿ ಕಷ್ಟ ಬೀಳ್ತಾ ಇದ್ದಾರೆ, ನಮ್ಮನ್ನು ಯಾವ ರೀತಿ ಅವರು ಯಾವ ಸಿಚುವೇಶನಲ್ಲಿ ಇದ್ದರು ಸ್ವಲ್ಪ ಆವಾಗ, ಇವಾಗೇನೋ ಚೆನ್ನಾಗಿದ್ದಾರೆ, ಓಕೆ, ಇವಾಗ ಅವರು ಕಷ್ಟ ಬಿದ್ದು ನಿಮ್ಮನ್ನು ಓದಿಸ್ತಾ ಇದ್ದಾರೆ, ಬಟ್ ಅವರು ಯಾವ ಸ್ಥಾನದಿಂದ ಬಂದರು ಅಂತ ಅಂದ್ಬಿಟ್ಟು ಅವ್ರನ್ನ ಸ್ವಲ್ಪ ತಿಳ್ಕೊಳ್ಳಿ. ಬಟ್ ತುಂಬ ಡಿಫಿಕಲ್ಟು. ಬಟ್ ನನ್ನ ಅಪ್ಪ ಆಗ ಯಾರೋ ಮನೇಲಿ ಕೆಲಸ ಮಾಡ್ಕೊಂಡಿದ್ದು, ಅದು ನನ್ನಪ್ಪ ಅದು ಒಂದು ಟೈಮಿಗೆ ಊಟಕ್ಕೋಸ್ಕರ ಅದು ಬೇರೆ ಅವರು ಮನೆಯಲ್ಲಿ ಕೆಲಸ ಮಾಡಿಕೊಂಡು, ಅದು ಅವರು ಏನು ಆಗ ಕಾಲದಲ್ಲಿ ಸೆಗಣಿ ತಗೊಂಡು ಹೋದರೆ ಮಾತ್ರ ಒಂದು ಒಟ್ಟಿಗೆ ಕೂಡ್ಸಿದ್ರೆ ಮಾತ್ರ ಆಗ ಊಟ ಕೊಡ್ತಿದ್ರಂತೆ. ಅದು ಇಷ್ಟು ಇಷ್ಟು ದಪ್ಪ ಮುದ್ದೆ ಮಾತ್ರ ಅಷ್ಟೇ ಕೊಡ್ತಾ ಇದ್ದಿದ್ದಂತೆ. ಅದಕ್ಕೋಸ್ಕರ ನನ್ನ ತಂದೆ ಎಷ್ಟೋ ಬಾರಿ ಕಷ್ಟ ಪಟ್ಟಿದ್ದಾರೆ. ಸೊ ಅದೊಂದು ನನಗೆ ಡಿಮೋಟಿವೇಶನ್ ಆಗುತ್ತೆ, ನನಗೆ ಮೋಟಿವೇಶನ್ ಆಗುತ್ತೆ ನನಗೆ. ಸಾರಿ.
Thank you to all. Thank you.
Congratulation sister. ನೀವು ಸೊಸೈಟಿನಲ್ಲಿ ನೀವು ಒಬ್ಬ ಡಿಸೇಬಲ್ಡ್ ಅಂತ ಯಾರಾದರೂ ಡಿಸ್ಕರೇಜ್ ಮಾಡಿದಾಗ ನೀವು ಬೇಡ, ನಾನು ಕೂಡ ಒಬ್ಬ ಕಾಮನ್ ಆಗಿ ಗರ್ಲಾಗೆ ಇರೋದ, ಏನು ಕೂಡ ಅಚೀವ್ ಮಾಡೋದು ಬೇಡ ಅಂತ ಅನ್ನಿಸ್ದಾಗ ನಿಮ್ಮ ಸ್ಟ್ರೆಂತ್ ಆಗಿ ಏನಿತ್ತು?
ಸ್ಟ್ರೆಂತಾಗಿ ನನಗೆ ನಾನು ದೇಶಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕು ಅನ್ನೋದೊಂದು ನನ್ನ ಮನಸ್ಸಲ್ಲಿತ್ತು. ಸೊ ಹಂಗಾಗಿ ಸೊಸೈಟಿಲಿ ಈಗಲೂ ಸಹ ಏನೋ ಒಂದು ಬ್ಲೈಂಡ್ನೆಸ್ ಒಂದು ಕೆಳಮಟ್ಟದಲ್ಲೇ ನೋಡ್ತಾರೆ. ಈಗೀಗ ಸ್ವಲ್ಪ ಡೆವಲಪ್ ಆಗ್ತಾ ಇದೆ. ಅದು ಡಿಸೇಬಿಲಿಟಿ ಅನ್ನೋದೊಂದು ವರ್ಡ್ ಇದೆ. ಅದು ಡಿಸೇಬಿಲಿಟಿ ತೆಗೆದಾಕ್ಬಿಟ್ಟು ಅದು ಎಬಿಲಿಟಿ ಮಾಡ್ತೀವಿ ನಾವು. ಸ್ಪೆಷಲಿ ಎಬಿಲಿಟಿ, ನಾವು ಎಬಿಲಿಟಿ ಆಗೇ ಇರ್ತೀವಿ ನಾವು ಯಾವಾಗಲೂ. ನಾವು ಯಾರ ಥರನೂ ನಾವು ಕಮ್ಮಿ ಇಲ್ಲ, ನಾವು ತೋರಿಸ್ಕೊಳ್ಬೇಕು, ನಾವು ನಮ್ಮ ದೇಶಕ್ಕೋಸ್ಕರ ಆಡಬೇಕು ಅನ್ನೋದೊಂದು ನನ್ನ ಮನಸ್ಸಲ್ಲಿತ್ತು. ಸೊ ನನಗೆ ಮೂವ್ ಹೋಗೋಕ್ಕಾಯ್ತು. Thank you.
ನಮ್ಮ ರಾಷ್ಟ್ರ ಧ್ವಜವನ್ನ ಅವರ ಮೇಲೆ ಹೊದಿಸ್ತಾ ಇರುವಂತದ್ದು ಪ್ರೀತಿ ಪೂರ್ವಕವಾಗಿ. ಇವತ್ತೆಲ್ಲ ಒಂದು ದಿನ ಸುದಿನ. ದೀಪಿಕಾರವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಬೋಲೋ ಭಾರತ್, ಬೋಲೋ ಭಾರತ್, ಬೋಲೋ ಭಾರತ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದೀಪಿಕಾರವರಿಗೆ, ದೀಪಿಕಾರವರಿಗೆ, ಭಾರತದ ಕ್ಯಾಪ್ಟನ್ ದೀಪಿಕಾ ಜೈ.